ನಮ್ಮ ಸ್ಥಳೀಯ ಮುಖಂಡರುಗಳು, ಮಾಜಿ ಶಾಸಕರುಗಳು, ಎಲ್ಲ ಕಾರ್ಯಕರ್ತರ ಮಿತ್ರಗಳ ಜೊತೆ ಮಾತಾಡೋಕ್ಕೆ ಸಮಯ ಸಿಕ್ಕಲಿಲ್ಲ. ನಮ್ಮ ಪಕ್ಷದ ಪರವಾಗಿ, ನಮ್ಮ ಪಕ್ಷದ ಅಭ್ಯರ್ಥಿ ಪರವಾಗಿ ನಾನು ಆಂಧ್ರದ ರಾಜಮಂಡ್ರಿಗೆ ಇನ್ಚಾರ್ಜ್ ಆಗಿ ಚುನಾವಣೆಯನ್ನ ಚುನಾವಣೆಗೋಸ್ಕರ ಹೋಗಿದ್ದೆ. ಹಾಗಾಗಿ ಬಂದ ಮೇಲೆ ಒಂದೊಂದು ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ನಮ್ಮೆಲ್ಲ ಮುಖಂಡರ ಜೊತೆ ಆ ಚುನಾವಣೆಗೆ ದುಡಿದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಬಂಧುಗಳಿಗೆ ನನ್ನ ಕಡೆಯಿಂದ ಅವರಿಗೆ ಕೃತಜ್ಞತೆಯನ್ನ ಹೇಳುವಂಥದ್ದು ಮತ್ತು ಯಾವ ರೀತಿ ಚುನಾವಣೆಗಳು ನಡೆದಿದೆ ಅನ್ನುವಂಥದ್ದು ಅದರ ಬಗ್ಗೆ ಅವಲೋಕನ ಮಾಡ್ಕೊಳ್ಳುವಂಥದ್ದು, ಆ ಪರಿಸ್ಥಿತಿ ಬಗ್ಗೆ ವಿಚಾರಿಸ್ಕೊಳ್ಳುವಂಥದ್ದು ಮತ್ತು ಅವರ ಏನು ಎಕ್ಸ್ಪೆಕ್ಟೇಷನ್ ಏನಿದೆ ಅದು ಎಲ್ಲ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸ ನಾವು ಮಾಡಿದ್ದೇವೆ. ಮತ್ತು ಮತ ಎಣಿಕೆ ಕಾರ್ಯಕ್ರಮಕ್ಕೆ ಯಾರೆಲ್ಲ ಏಜೆಂಟ್ಸ್ ಆಗ್ಬೇಕು ಅಂತ ನಮ್ಮ ಮಾಜಿ ಶಾಸಕರುಗಳು ಎಲ್ಲ ಕೂಡ ಲಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಅದರದ್ದು ಒಂದ್ ದಿವಸ ನಾವು ಕಾರ್ಯಾಗಾರವನ್ನ ಕೂಡ ಮಾಡಬೇಕಾಗುತ್ತೆ. ಒಟ್ಟಾರೆಯಾಗಿ ಮುಂದೆ ಬರುವಂತ ಸ್ಥಳೀಯ ಚುನಾವಣೆ, ಈಗ ಒಂದು ಎಂ ಎಲ್ ಸಿ ಚುನಾವಣೆ ಬಂದಿದೆ, ಅದಕ್ಕೆ ನಾವು ಯಾವ ರೀತಿ ತಯಾರು ಮಾಡ್ಕೋಬೇಕು ಈಗ್ಲಿಂದಾನೆ ಅನ್ನೋದ್ರ ಬಗ್ಗೆ ಕೂಡ ಪ್ರಸ್ತಾ ಪ್ರಸ್ತಾವನೆಯನ್ನ ಮಾಡಿದ್ದೀನಿ, ಪ್ರಸ್ತಾಪಿಸಿದ್ದೀನಿ ಅದ್ರ ಬಗ್ಗೆ. ಆ ಅದಾದ್ಮೇಲೆ ಅನೇಕ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳು ಬರ್ತಾ ಇದ್ದಾವೆ. ಅದ್ರ ಬಗ್ಗೆ ಕೂಡ ನಾವು ಎರಡೂ ಪಕ್ಷಗಳ ಮುಖಂಡರು ನಾವು ಸೇರಿ ಒಮ್ಮತದಿಂದ ನಮ್ಮ ಅಭ್ಯರ್ಥಿಗಳನ್ನ ಯಾವ ರೀತಿ ಗೆಲ್ಸ್ಕೋಬೇಕು ಅನ್ನೋದ್ರ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿದ್ವಿ.
ಸರ್
ಸರ್, ಮಾತಾಡ್ತಾ ಹೇಳ್ತಾ ಇದ್ರಿ, ಸರ್ಕಾರ ರಿಸಲ್ಟ್ ಬಂದ್ಮೇಲೆ ಸರ್ಕಾರ ಇರುತ್ತೆ ಇಲ್ವಾ?
ಇರುತ್ತೋ ಇಲ್ಲೋ ಅಂತ ಹೇಳಿಲ್ಲ, ಸರ್ಕಾರ ಏನಾಗುತ್ತೋ ನೋಡೋಣ ಅಂತ ಹೇಳಿ.
ಸರ್ ಈಗ ಕಾರ್ಯಕರ್ತರು ನಿಮ್ಗೆ ವರದಿ ಸಲ್ಲಿಸಿದ್ದಾರೆ, ನಿಮ್ಗೆ ಹಿನ್ನಡೆ ಭಾಗ್ಯನ ಮುನ್ನಡೆ ಭಾಗ್ಯನ?
ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನತೆ ಆಶೀರ್ವಾದ ಮಾಡ್ತಾರೆ, ಮಾನ್ಯ ಮೋದಿ ಅವರಿಗೆ ಆಶೀರ್ವಾದ ಮಾಡ್ತಾರೆ. ಮೋದಿಯವರ ಕೈಯನ್ನ ಬಲಪಡಿಸಲಿಕ್ಕೆ ನನಗೆ ಇವತ್ತು ಆಶೀರ್ವಾದ ಮಾಡಿ ಅವರಿಗೆ ಶಕ್ತಿಯನ್ನ ಕೊಡ್ಲಿಕ್ಕೆ, ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ಲಿಕ್ಕೆ, ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಮಾಡ್ಲಿಕ್ಕೆ ನನಗೆ ಅವಕಾಶವನ್ನ ಮಾಡಿಕೊಡ್ತಾರೆ.